ಓಂ ನಮಃ ಶಿವಾಯ. ವೀಕ್ಷಕರೇ, Jyotishya JaiHo ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಷಯ ಸಿಂಹರಾಶಿ. ಸಿಂಹರಾಶಿಯ ಎಲ್ಲಿ ಹುಟ್ಟಿದವರಿಗೆ ಯಾರ್ಯಾರಿದ್ದಾರೋ ಅರುಣಾಚಲೇಶ್ವರ ದೇವಸ್ಥಾನದಲ್ಲಿ, ತಮಿಳುನಾಡಿನ ಅರುಣಾಚಲೇಶ್ವರ ದೇವಸ್ಥಾನದಲ್ಲಿ ಯಾವ ಲಿಂಗವನ್ನು ಹೇಳಲಾಗಿದೆ ನೋಡಿ. ಅಲ್ಲಿ ಏನು ಅರುಣಾಚಲೇಶ್ವರ ದೇವಸ್ಥಾನದಲ್ಲಿ ಎಲ್ಲ 12 ರಾಶಿಗಳವರಿಗೆ ಒಂದೊಂದು ಲಿಂಗ ಇದೆ. ಅಲ್ಲಿ ಅದು ಪ್ರತಿಷ್ಠಾಪನೆ ಮಾಡಲಾಗಿದೆ ಅನಾದಿ ಕಾಲದಿಂದ. ಇದು ತುಂಬಾ ವಿಶಿಷ್ಟವಾದ ವಿಷಯ, ನನಗೂ ಕೂಡ ತುಂಬಾ ಆಶ್ಚರ್ಯ ಆಯ್ತು. ಹಾಗಾಗಿ ಈ ಒಂದು ವಿಡಿಯೋಗಳನ್ನು ಬಿಡ್ತಾ ಇದ್ದೇವೆ, ಎಲ್ಲರಿಗೂ ಒಂದು ತಿಳುವಳಿಕೆ ಮೂಡಿಸ್ಲಿಕ್ಕಾಗಿ, ಒಂದು ಮಾಹಿತಿ ತಿಳಿಸ್ಲಿಕ್ಕಾಗಿ. ಅರುಣಾಚಲೇಶ್ವರ ದೇವಸ್ಥಾನದಲ್ಲಿ ಸಿಂಹರಾಶಿಯವರಿಗೆ ಅಗ್ನಿಲಿಂಗ ಅಂತ ಹೇಳಲಾಗಿದೆ. ನೋಡಿ, ನೀವು ಅಲ್ಲಿ ಹೋದ್ರೆ ಬೆಂಗಳೂರಿಂದ ಒಂದು 200 ಕಿಲೋಮೀಟರ್ ದೂರ ಇದೆ, ಬಹಳಷ್ಟು ದೂರ ಏನಲ್ಲ ಅದು. ನೀವು ಯಾರಾದ್ರೂ ಹೋದ್ರೆ, ಭೇಟಿ ಕೊಟ್ರೆ ಸಿಂಹರಾಶಿಯವರು, ಸಿಂಹರಾಶಿ ಅಂದ್ರೆ ನೋಡಿ ಮಖ ನಕ್ಷತ್ರ ಮತ್ತು ಪೂರ್ವ ಪಾಲ್ಗುಣಿ ನಕ್ಷತ್ರ, ಪುಬ್ಬ ನಕ್ಷತ್ರ ಅಂತ ಕೂಡ ಕರಿತೇವೆ, ಮತ್ತು ಉತ್ತರ ಪಾಲ್ಗುಣಿ ನಕ್ಷತ್ರದ ಒಂದನೇ ಪಾದದವರು, ಈ ಮೂರು ನಕ್ಷತ್ರಗಳವರು ಸಿಂಹರಾಶಿಗೆ ಒಳಪಡ್ತಾರೆ. ಇವರು ಯಾರಾದ್ರೂ ಅರುಣಾಚಲೇಶ್ವರ ದೇವಸ್ಥಾನಕ್ಕೆ ಹೋದ್ರೆ, ಅಥವಾ ನೀವು ಆರ್ಥಿಕವಾಗಿ ಚೆನ್ನಾಗಿದ್ದೀರಪ್ಪ, ಒಮ್ಮೆ ಹೋಗಿ ಬಂದ್ಬಿಡಿ ಅರುಣಾಚಲೇಶ್ವರ ದೇವಸ್ಥಾನಕ್ಕೆ. ಅಲ್ಲಿಗೆ ಹೋದಾಗ ಅಲ್ಲಿ ಅಗ್ನಿಲಿಂಗ ಅಂತ ಇದೆ, ಅದಕ್ಕೆ ಒಂದು ಗುಡಿ ಇದೆ. ಅಲ್ಲಿ ಹೋಗ್ಬಿಟ್ಟು ಅರುಣಾಚಲೇಶ್ವರ ದೇವಸ್ಥಾನ ಬರುವ ಮುಂಚೆಯೇ ಬರುತ್ತೆ ಅಲ್ಲಿ, ಆ ಊರಿನಲ್ಲಿ. ಅಲ್ಲಿ ನೀವು ಹೋಗ್ಬಿಟ್ಟು ಸಾಧ್ಯವಾದರೆ ಒಂದು ಪೂಜೆಯನ್ನ ಮಾಡಿಸಿ. ವಿಶಿಷ್ಟ ಪೂಜೆಯನ್ನು ಮಾಡಿಸ್ತೀರಂದ್ರೆ ಇನ್ನೂ ಒಳ್ಳೆಯದು. ಇಲ್ಲಪ್ಪ, ಅಲ್ಲಿ ಕುತ್ಕೊಂಡು ಒಂದಿಷ್ಟು ನಿಮಿಷ ಧ್ಯಾನವನ್ನಾದರೂ ಮಾಡಿ ಬನ್ನಿ. ನೋಡಿ, ಒಂದು ಗುಡಿಗೆ ಹೋಗ್ತೀರಾ, ಒಂದೆರಡು ನಿಮಿಷ ಕೈ ಮುಗಿದು ಬಿಡ್ತೀರಾ, ತೀರ್ಥ ಇಸ್ಕೊಂತೀರಾ, ಆರತಿ ತಗೊಂತೀರಾ, ತೀರ್ಥ ಇಸ್ಕೊಂತೀರಾ, 2 ನಿಮಿಷ ಬಂದ್ಬಿಡ್ತೀರಾ. ನನ್ನನ್ನು ಕೇಳಿದ್ರೆ ಇದು ತಪ್ಪು. ಯಾವ ಗುಡಿಗೆ ಹೋಗ್ತೀರೋ ನೋಡಿ, ವಿಶೇಷ ಒಂದು ಕ್ಷೇತ್ರಗಳಿಗೆ ಹೋದಾಗ, ಉಡುಪಿ ಕ್ಷೇತ್ರಕ್ಕೋ, ತಿರುಪತಿ ಕ್ಷೇತ್ರಕ್ಕೋ, ಧರ್ಮಸ್ಥಳಕ್ಕೋ, ಸುಬ್ರಹ್ಮಣ್ಯಕ್ಕೋ, ಕೊಲ್ಲೂರು ಮೂಕಾಂಬಿಕೆ, ಎಲ್ಲಿ ಹೋದಾಗ ನೋಡಿ, ನೀವು ಶಕ್ತಿ ಇರುವ ಕ್ಷೇತ್ರಗಳಿಗೆ ಯಾವಾಗ ಹೋಗ್ತೀರಾ, ದಯವಿಟ್ಟು ಆ ಗುಡಿಯಲ್ಲಿ ನೀವು ಸಾಧ್ಯವಾದರೆ ಗುಡಿಯ ಹತ್ರ ಕೂಡ ಬೇಕಾದ್ರೆ ಮಿನಿಮಮ್ ಒಂದು ತಾಸಾದ್ರೂ ಕೂತ್ಕೊಳಕ್ ಪ್ರಯತ್ನ ಪಡಿ. ಒಂದು ತಾಸು. ನಾನು ಯಾವ ಗುಡಿಗೆ ಹೋಗ್ಬಿಟ್ರೆ, ನನ್ನ ಇಷ್ಟ ದೇವರ ಒಂದು ಗುಡಿ ಇದೆ, ಪೂನಾದಲ್ಲಿದೆ, ಅಲ್ಲಿ ಹೋಗ್ಬಿಟ್ರೆ ನಾನು 1 ತಾಸು, 2 ತಾಸು, 3 ತಾಸು ಆ ಈಶ್ವರ ಲಿಂಗದ ಮುಂದೆ ಕುತ್ಕೊಂಡ್ಬಿಡ್ತೇನೆ. ನೋಡಿ, ಯಾರು ಈ ಸಿಂಹ ರಾಶಿಯವರಿದ್ದೀರಾ, ಆ ಗುಡಿಗೆ ಹೋದ್ರೆ ಕುತ್ಕೊಳ್ಳಿ, ಒಂದು ಅರ್ಧ ಗಂಟೆನೋ ಮುಕ್ಕಾಲು ಗಂಟೆನೋ ಒಂದು ತಾಸು ಕುತ್ಕೊಂಡ್ಬಿಡಿ. ಆ ಒಂದು ಶಕ್ತಿಯ ಪ್ರವಾಹ ನಿಮ್ಮೊಳಗೆ ಆಗ್ಬೇಕು, ನಿಮ್ಮೊಳಗೆ ಹಾಗೆ ನೋಡ್ಕೊಳ್ಳಿ. ಹೀಗೆ ಮಾಡಿ, ಸಾಧ್ಯವಾದರೆ ಪೂಜೆ ಮಾಡಿಸಿ, ಇಲ್ಲದಿದ್ರೆ ಅಲ್ಲಿ ಕುತ್ಕೊಂಡ್ಬಿಟ್ಟು ಧ್ಯಾನ ಮಾಡಿದ್ರೆ ಅದ್ರ ಧ್ಯಾನ ಮಾಡಿಬಿಡಿ. ಇದರಿಂದ ನಿಮ್ಮ ರಾಶಿ ಆಕ್ಟಿವೇಟ್ ಆಗುತ್ತೆ, ರೀಚಾರ್ಜ್ ಆಗುತ್ತೆ. ಸಿಂಹರಾಶಿಯವರು ನೋಡಿ, ತುಂಬಾ ಕೇರ್ಫುಲ್ ಆಗಿರಿ. ಮತ್ತೊಂದು ವಿಷಯ ತಿಳಿಸ್ತೇನೆ. ಯಾಕಪ್ಪ ಅಂದ್ರೆ ಸಿಂಹರಾಶಿಯವರಿಗೆ ಅಷ್ಟಮ ಶನಿ ನಡೆಯುತ್ತಾ ಇದೆ. ಅಪಘಾತಗಳಾಗುವ ಸಾಧ್ಯತೆ ಇರ್ತದೆ. ಆದ್ದರಿಂದ ವಾಹನಗಳನ್ನ ನಿಧಾನವಾಗಿ ಚಲಿಸಿ. ಏನು ಶನಿ ಗೋಚಾರ ನಡೀತಾ ಇದೆ, ಅಕಸ್ಮಾತ್ ಅಷ್ಟಮದಲ್ಲಿ ನಿಮಗೆ ಅಷ್ಟಮದಲ್ಲಿ ಯಾವುದಾದ್ರೂ ಅಶುಭ ಗ್ರಹ ಇದ್ಬಿಟ್ರೆ, ಉದಾಹರಣೆ ಸೂರ್ಯ, ಮಂಗಳ, ರಾಹು, ಕೇತು, ಇದು ಯಾವ್ದಾದ್ರೂ ಇದ್ರೆ ನಿಮಗೆ ತೊಂದರೆ ಆಗೋ ಸಾಧ್ಯತೆ ಬಹಳ ಇರುತ್ತೆ. ಯಾವ ರೀತಿ ತೊಂದರೆ ಬೇಕಾದ್ರೂ ಆಗಬಹುದು. ಆದ್ದರಿಂದ ಶನಿದೇವರ ಒಂದು ಕೃಪೆಗಾಗಿ ನೀವು ಕಪ್ಪು ಎಳ್ಳು ದಾನ, ಕಪ್ಪು ವಸ್ತ್ರ ದಾನವನ್ನು ಮಾಡೋದು ಮರಿಬೇಡ್ರಿ. ಸಿಂಹ ರಾಶಿಯವರಿಗೆ ನಾನು ತಿಳಿಸ್ತಾ ಇದ್ದೇನೆ. ಅಷ್ಟಮ ಶನಿ ಇದೆ, ನೋಡ್ಕೊಳ್ಳಿ. ನಿಮ್ಮ ಶಾಸ್ತ್ರಿಗಳ ಹತ್ರ ಹೋಗಿ ಏನ್ ಮಾಡ್ಬೇಕು ಅಂತ ತಿಳ್ಕೊಳ್ಳಿ. ವೀಕ್ಷಕರೇ, ಈ ಒಂದು ಶನಿ ದೋಷಗಳೇನಿದಾವೆ, ಅಷ್ಟಮ ಶನಿ, ಅರ್ಧಾಷ್ಟಮ ಶನಿ, ಪಂಚಮ ಶನಿ, ಸಾಡೆ ಸಾತಿಗಳು, ಸ್ವಲ್ಪ ಕೇರ್ ತಗೊಂಡ್ಬಿಟ್ರೆ ಆ ಒಂದು ಏನ್ ತೊಂದರೆ ಬರುತ್ತೆ ಅದರಿಂದ ನೀವು ಪಾರಾಗಬಹುದು. ಆ ಕಷ್ಟಗಳಿಂದ ಹೊರಬರುವ ಶಕ್ತಿಯನ್ನ ಭಗವಂತ ತಾನೇ ಕೊಡ್ತಾನೆ, ಅಥವಾ ತೊಂದರೆ ಬರ್ಲಿಲ್ಲದ ಹಾಗೆ ನೋಡ್ಕೊಳ್ತಾನೆ, ಅಥವಾ ಏನು ಪೆಟ್ಟು ಕೊಡ್ತಾನೆ ಭಗವಂತ, ಅದನ್ನ ಸ್ವಲ್ಪ ಕಡಿಮೆ ಮಟ್ಟದಲ್ಲಿ ಕೊಟ್ಬಿಟ್ರೆ ನಿಮಗೇನು ಆಗಲ್ಲ. ಆದ್ದರಿಂದ ಸಿಂಹ ರಾಶಿಯವರಿಗೆ ನೋಡಿ, ಶಿವಾಲಯಗಳಿಗೆ ಹೋಗೋದ್ರಿಂದನೂ ಒಳ್ಳೇದಾಗ್ತದೆ. ಆಂಜನೇಯ ಸ್ವಾಮಿ ದರ್ಶನ ಶನಿವಾರ ಸಾಯಂಕಾಲ ನಂತರ ಮಾಡೋದು, ರಾತ್ರಿ ಆಗ್ಬೇಕು, ಕತ್ಲಾದ ನಂತರ ಶನಿವಾರ ಸಾಯಂಕಾಲ ನೀವು ದರ್ಶನ ಮಾಡ್ಬಿಟ್ರೆ ಅದರಿಂದನೂ ಒಳ್ಳೇದಾಗ್ತದೆ. ವೀಕ್ಷಕರೇ, ಇದೆಲ್ಲವನ್ನೂ ನಾವು ಏನು Jyotishya JaiHo ಯೂಟ್ಯೂಬ್ ಚಾನೆಲ್ ಅನ್ನು ಮಾಡಿದ್ದೇವೆ, ಇದರ ಮೂಲ ಉದ್ದೇಶ ಏನಪ್ಪಾ?
ಯಾರ್ಯಾರು ವಾಮಾಚಾರಕ್ಕೆ ಒಳಪಟ್ಟಿದ್ದಾರೆ, ಮಾಟ ಮಂತ್ರಕ್ಕೆ ಒಳಪಟ್ಟಿದ್ದಾರೆ, ದುಷ್ಟ ಶಕ್ತಿ ಪ್ರಯೋಗಗಳಿಗೆ ಒಳಪಟ್ಟಿದ್ದಾರೆ, ಅವರನ್ನು ತೊಂದರೆಯಿಂದ ಹೊರಗೆ ತರುವುದು, ಅವರಿಗೆ ಆಂತರ್ಯದಿಂದಲೇ ಶಕ್ತಿಯನ್ನು ತಮ್ಮ ಬಾಡಿಯಲ್ಲಿ, ಇನ್ಸೈಡ್ ಬಾಡಿಯಲ್ಲಿ ಒಳಗಿನಿಂದಲೇ ಶಕ್ತಿಯನ್ನು ಹೆಚ್ಚಿಗೆ ಮಾಡೋದು, ಮಂತ್ರಗಳಿಂದ, ದೇವಾಲಯಗಳ ದರ್ಶನಗಳಿಂದ. ಯಾವ ದೇವಾಲಯಗಳಿಗೆ ಹೋಗ್ಬಿಟ್ರೆ ಸಾಕು, ಈ ಮಾಟ ಮಂತ್ರ ಶಕ್ತಿಗಳಿಗೆ, ಅಂದ್ರೆ ದುಷ್ಟ ಶಕ್ತಿಗಳು ಏನು ಆತ್ಮಗಳಿರ್ತಾವೆ ಅವಕ್ಕೆ ಹೆದರಿಕೆ ಸ್ಟಾರ್ಟ್ ಆಗ್ತದೆ. ಹೀಗೆ ಅಂತ ಗುಡಿಗಳಿದಾವ? ಎಸ್, ಗುಡಿಗಳಿದ್ದಾವೆ. ನಾನು ಹಿಂದಿನ ವಿಡಿಯೋಗಳಲ್ಲಿ ಬಿಟ್ಟಿದ್ದೇನೆ. ನಿಮಗೇನಾದ್ರೂ ತಿಳ್ಕೊಬೇಕಂದ್ರೆ, ಸಲಹೆ ಬೇಕಂದ್ರೆ ನಮ್ಮ ನಂಬರನ್ನ ನಾವು ಡಿಸ್ಪ್ಲೇ ಮಾಡಿದ್ದೇವೆ ಈ ವಿಡಿಯೋಗಳಲ್ಲಿ. ನೀವು ನಮಗೆ ಕರೆ ಮಾಡಬಹುದು, ನಾವು ಸಲಹೆಯನ್ನು ನೀಡ್ತೇವೆ. ಶುಭವಾಗಲಿ.